ನಮಸ್ಕಾರ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome back to Manju zero nine. ನಿಮಗೆ ನಿಮ್ಮ ಜೀವನದಲ್ಲಿ ಯಾವಾಗಾದರೂ ಅನಿಸಿದೆ, ತುಂಬ ಕಷ್ಟದಲ್ಲಿದ್ದೀನಿ, ನಾನು ತುಂಬ ತೊಂದರೆಯಲ್ಲಿದ್ದೀನಿ, ತುಂಬ ನೊಂದ್ಕೊಂಡಿದ್ದೀನಿ, ನನ್ನನ್ನು ಕಾಪಾಡೋರು ಯಾರೂ ಇಲ್ಲ ಅಂತ? ಒಂದು ವೇಳೆ ನಿಮ್ಗೆ ಆ ಥರ ಏನಾದರೂ ಅನಿಸಿದ್ದು, ಆ ಥರ ಪರಿಸ್ಥಿತಿಯಲ್ಲಿ ನೀವಿದ್ದರೆ, ಒಂದೇ ಒಂದು ಸರಿ ನನ್ನ ರಿಕ್ವೆಸ್ಟ್ ಏನಂತಂದರೆ, ಭಕ್ತರಲ್ಲಿಯಲ್ಲಿರೋ ಶ್ರೀ ಕಾಳಿಕಾ ದೇವಿ ದೇವಸ್ಥಾನಕ್ಕೆ ಒಂದು ಸರಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿ ಅನಂತರ ನಿಮ್ಮ ಕಷ್ಟಗಳ ಬಗ್ಗೆ, ನಿಮ್ಮ ತೊಂದರೆಗಳ ಬಗ್ಗೆ ಒಂದು ಸರಿ ಅಮ್ಮನವ್ರಿಗೆ ಪೂರ್ತಿಯಾಗಿ ಹೇಳ್ಬಿಡಿ. ಯಾಕಂದರೆ ಅಮ್ಮನವ್ರಿಗೆ ಗೊತ್ತಿಲ್ಲ ಅಂತಲ್ಲ, ನಾವು ಒಂದು ಮಾತು ಹೇಳೋದು ನಮ್ಮ ಧರ್ಮ. ಅಮ್ಮ, ನಾನು ಈ ಕಷ್ಟದಲ್ಲಿದ್ದೀನಿ, ನನ್ನನ್ನು ಕಾಪಾಡು, ನಾನು ತೊಂದರೆಯಲ್ಲಿದ್ದೀನಿ, ನನ್ನನ್ನು ಒಳ್ಳೆ ಪರಿಹಾರ ಗ ಹೇಳ್ಕೊಡಿ ಅಮ್ಮ, ನಾನು ನೀವು ಹೇಳ್ದಂಗೆ ನಾನು ನಡ್ಕೊತೀನಿ ಅಂತ ಒಂದು ಸರಿ ನೀವು ಹೇಳಿ ನೋಡಿ, ನಿಮ್ಮ ಕಷ್ಟಗಳಿಗೆ ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾವಾಗ ಬರ್ತೀರಾ ದೇವಸ್ಥಾನಕ್ಕೆ?